ನಮಸ್ತೆ, ವೃಷಭ ರಾಶಿಯವರ ಏಪ್ರಿಲ್ ತಿಂಗಳ ರಾಶಿ ಭವಿಷ್ಯ ಹೇಗಿದೆ ನೋಡೋಣ. ಸೊ ಈ ಹೊಸ ವರ್ಷ, ಹೊಸ ಯುಗಾದಿ ನಿಮ್ಮ ಜೀವನಕ್ಕೆ ಏನ್ ತರುತ್ತೆ ನೋಡೋಣ. ನಿಮ್ಮೆಲ್ಲ ಆಸೆಗಳು ಈಡೇರುತ್ತೆ ಅನ್ನುವಂಥದ್ದು ಕೂಡ ಇದೆ. ವಿಮಾನ ಪ್ರಯಾಣ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಯಾರಿಗೋ ನಿಧಿ ಸಿಕ್ಕುವಂತ ಸಾಧ್ಯತೆಗಳು ಕೂಡ ಇದೆ. ವಿಶೇಷವಾದಂಥ ಪವರ್ ಕೂಡ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ವಿಶೇಷವಾದಂಥ ದೇವಿಯ ಆಶೀರ್ವಾದನ ಪಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ವಿಶೇಷವಾದಂಥ ವಿದ್ಯೆನ ಕೂಡ ಪಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಒಂದು ಜಾಗ ಸ್ಕ್ವಯರ್ ಆಗಿ ಕಾಣಿಸ್ತಾ ಇದೆ ಅನ್ನುವಂಥದ್ದು ಇದೆ. ಸಾಕಷ್ಟು ದೊಡ್ಡ ದೊಡ್ಡ ಅಮೌಂಟ್ಗಳನ್ನ ಪಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ನನ್ಗನ್ಸೋ ಪ್ರಕಾರ, ನನಗೆ ಗೊತ್ತಿಲ್ಲ, ಯಾರಿಗೋ ಇಲ್ಲಿ ಸಿದ್ಧಿ ಸಿದ್ಧಿಸೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ದೊಡ್ಡ ದೊಡ್ಡ ಏಳೆಡೆ ಸರ್ಪ, ಹತ್ತೆಡೆ ಸರ್ಪ, ಸಮಥಿಂಗ್ ಏನೋ ದೊಡ್ಡ ದೊಡ್ಡ ನಾಗಗಳಿಗೆ ಸಂಬಂಧಪಟ್ಟಂಗೆ ಎನರ್ಜಿ ವೈಸ್ ಇದೆ ಅನ್ನುವಂಥದ್ದು ನೋಡ್ಬೋದು ನೀವು. ಇಲ್ಲಿ ಎಷ್ಟು ದೊಡ್ಡ ದೊಡ್ಡ ಡ್ರಾಪ್ ಆಗಿದೆ ಅಂತ ಇಲ್ಲಿ ನೋಡಿ. ಇದು ಎಷ್ಟು ದೊಡ್ಡದು ಇದೆ ಇದು. ಸೊ ದೊಡ್ಡ ದೊಡ್ಡ ಡ್ರಾಪ್ ಇದೆ ಇಲ್ಲಿ. ದೊಡ್ಡ ಮಟ್ಟದಲ್ಲಿ ಏನೋ ಬದಲಾವಣೆ ಬರುತ್ತೆ. ಯಾರೋ ಸಾಧನೆ ಮಾಡಿದೀರಾ, ಸಾಧನೆಗೆ ತಕ್ಕ ಹಾಗೆ ದೊಡ್ಡ ದೊಡ್ಡ ಶಕ್ತಿಗಳನ್ನ ಪಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಯಾರೋ ಕ್ಯಾಬೇಜ್ ಬೆಳಿತೀರಾ, ಕ್ಯಾಬೇಜಿಂದ ಒಳ್ಳೆ ಹೆಸರು ಮಾಡ್ತೀರಾ, ಒಳ್ಳೆ ದುಡ್ಡು ಮಾಡ್ತೀರಾ ಅನ್ನುವಂಥದ್ದು ಇದೆ. ಒಂದಷ್ಟು ಟ್ರ್ಯಾಪಿಂಗ್ ಎನರ್ಜಿನ ವಿದ್ಯೆ ಏನಾದರೂ ಕಲಿತಾ ಇದ್ರೆ, ನೆಗೆಟಿವ್ ವಿದ್ಯೆಯನ್ನ ಕಲಿತಾ ಇದ್ರೆ ಅದನ್ನ ಕಲಿಬೇಡಿ, ಪಾಸಿಟಿವ್ ಆಗಿ ಕಲೀರಿ, ಪಾಸಿಟಿವ್ ವಿದ್ಯೆನ ನೀವು ರೂಢಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಏನೋ ಒಂದು ವಿಚಿತ್ರವಾದಂಥ ಮೂರು ಕಾಲುಳ್ಳ ಪ್ರಾಣಿನ ನೋಡ್ತೀವಿ ಅನ್ನುವಂಥದ್ದು ಕೂಡ ಇದೆ. ಏನೋ ಮಾನವರು ಬೇರೆ ಗ್ರಹಕ್ಕೆ ಹೋಗುವಂಥ ಸಿದ್ಧತೆಗಳು ನಡೆದೇ ಅದು ಕೂಡ ಹೋಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ವಿಚಿತ್ರವಾಗಿ ಹೊಟ್ಟೆ ಊದ್ಕೊಂಡಿರುವಂಥ ಪ್ರಾಣಿನ ಕೂಡ ನೋಡ್ತೀವಿ ಅನ್ನುವಂಥದ್ದು ಕೂಡ ಇದೆ. ಯಾರೋ ಇಲ್ಲಿ ಹೂಕೋಸ್, ಎಲೆಕೋಸಿಗೆ ಸಂಬಂಧಪಟ್ಟಂಗೆ ಏನೋ ಒಂದು ತಿಂದು ಅದರಿಂದ ಸಾವನ್ನಪ್ಪುವಂಥ ದೃಶ್ಯನ ಅಥವಾ ಸುದ್ದಿನ ಕೇಳ್ತೀವಿ ಅನ್ನುವಂಥದ್ದು ಕೂಡ ಇದೆ. ಯಾಕೆಂದ್ರೆ ಅದರಲ್ಲಿ ಏನೋ ಸಮಥಿಂಗ್ ನೆಗೆಟಿವಿಟಿ ಕೂಡ ಇದೆ ಅನ್ನುವಂಥದ್ದು ಇದೆ. ದೊಡ್ಡ ದುಬೈಯಿಂದ ದೊಡ್ಡ ನಕ್ಲೆಸ್ ಹಾರನ ಯಾರೋ ತರ್ಸ್ಕೊಳ್ತೀರಾ, ಇದೊಂದು ದೊಡ್ಡ ಸುದ್ದಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರೋ ಒಂದು ದೊಡ್ಡ ಬೆಟ್ಟನ ಎಕ್ತೀರಾ, ಆ ಬೆಟ್ಟ ಹೆಕ್ಕಿ ಹೆಚ್ಚಿನ ಯಶಸ್ಸನ್ನ ಹೆಸರನ್ನ ಮಾಡ್ತೀರಾ ಅನ್ನುವಂಥದ್ದು ಇದೆ. ದೂರದಲ್ಲಿ ಕರ್ಕೊಂಡು ಹೋಗಿ ಯಾರೋ ಯಾರನ್ನು ಇಲ್ಲ ಅನ್ಸುವಂಥ ಪ್ರಯತ್ನ ಕೂಡ ಪಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ರಕ್ಷಣೆ ನೀವು ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ವಿಶೇಷವಾಗಿ ಪೇಟ ಕಟ್ಟಿರುವಂಥ ವ್ಯಕ್ತಿ, ಒಂದು ನಾಯಿಯ ಶ್ವಾನದ ಒಂದು ಎನರ್ಜಿ ಕೂಡ ಬರ್ತಿದೆ. ನೀವು ಯಾರನ್ನಾದ್ರೂ ಹುಡುಕ್ತಿದ್ರೆ ಈ ವ್ಯಕ್ತಿ ಶ್ವಾನದ ಜೊತೆ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತಾರೆ, ತಲೆಗೆ ಪೇಟನ ಕಟ್ಕೊಂಡಿರ್ತಾರೆ ಅನ್ನುವಂಥದ್ದು ಇದೆ. ಭೂಮಿಯ ಮೇಲೆ ಅನ್ಯಗ್ರಹ ಜೀವಿನ ಕೂಡ ನೋಡ್ತೀವಿ ಅನ್ನುವಂಥದ್ದು ಕೂಡ ಇದೆ.
ಜೊತೆಗೆ ವಿಶೇಷವಾದಂಥ ಅನ್ಯಗ್ರಹ ಜೀವಿತರ ಒಂದು ಮಗು ಕೂಡ ಹುಟ್ಟುತ್ತೆ ಅನ್ನುವಂಥದ್ದು ಕೂಡ ಇದೆ. ದೊಡ್ಡ ದೊಡ್ಡ ಅಮೌಂಟ್ಗಳು ನಿಮಗೆ ಬರ್ದಿರ ಇದ್ದಿದ್ದು ಇನ್ಮುಂದೆ ಬರುತ್ತೆ ಅನ್ನುವಂಥದ್ದು ಇದೆ. ತುಂಬ ದುಡ್ಡನ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಯಶಸ್ಸು ಕೂಡ ನಿಮಗೆ ಬರುತ್ತೆ ಅನ್ನುವಂಥದ್ದು ಇದೆ. ಸಿಂಗಲ್ಸ್ ಆಗಿರೋರಿಗೆ ಮ್ಯಾರೇಜಲ್ಲಿ ಏನೋ ಒಂದಷ್ಟು ತೊಡಕುಗಳು ಉಂಟಾಗುವಂಥ ಸಾಧ್ಯತೆ ಇದೆ. ನೋಡಿ ಮಾಡಿ ಮದುವೆನ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದ್ ಕಡೆ ಕುಲದೇವರ ಆಶೀರ್ವಾದನ ಮರ್ತು ಬಿಡ್ತಾ ಇದ್ದೀರಾ, ಅದನ್ನ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಾಗದೇವರಿಗೆ ಸಂಬಂಧಪಟ್ಟಂಗೆ, ನಾಗ ಬನಕ್ಕೆ ಸಂಬಂಧಪಟ್ಟಂಗೆ, ನಾಗದೇವರಿಗೆ ಸಂಬಂಧಪಟ್ಟಂಗೂ ಕೂಡ ಇಲ್ಲಿ ಎನರ್ಜಿ ಇದೆ. ಅದು ಕೂಡ ಸಮಥಿಂಗ್ ಏನೋ ಹಿಡನ್ ಸೀಕ್ರೆಟ್ ಹೇಳ್ತಾ ಇದೆ. ಅಥವಾ ನಾಗಗಳ ರಕ್ಷಣೆಗೆ ನಾವು ಏನಾದ್ರೂ ಒಂದು ಕಾರ್ಯನ ಮಾಡಬೇಕು ಅನ್ನುವಂಥದ್ದು ಕೂಡ ಇದೆ. ಏನೋ ಒಂದಷ್ಟು ನಾಗದೇವತೆಗಳಿಗೆ ತೊಂದರೆನ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಒಂದು ಎಚ್ಚರಿಕೆ ಬರ್ತಿದೆ ಇಲ್ಲಿ. ಅವುಗಳ ರಕ್ಷಣೆಯ ಕಾರ್ಯದ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ನಾಗದೇವತೆಗಳಿಗೆ ಒಂದಷ್ಟು ತೊಂದರೆ, ನಂಗೆ ಗೊತ್ತಿಲ್ಲ ಅದನ್ನ ಹೇಳೋದು ಹೇಗೆ, ಅದ್ ನಿಜಾನೋ ಏನು ಅಂತ, ಬಟ್ ಇಲ್ಲಿ ಬರ್ತಿದೆ, ಆ ಥರ ಇದೆ, ಅದನ್ನ ಕಾಪಾಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಏಂಜಲ್ಸ್ ಆಶೀರ್ವಾದ ಇದೆ ನಿಮ್ಗೆ ಅನ್ನುವಂಥದ್ದು ಇದೆ. ಒಂದು ವಿಶೇಷವಾದಂಥ ವಾಹನ, ಒಂದು ವಿಶೇಷವಾದಂಥ ಏಂಜಲ್ಸ್ನ ನೀವು ನೋಡ್ತೀರಾ ಅನ್ನುವಂಥದ್ದು ಇದೆ. ಯಾರಿಗೋ ಟ್ವಿನ್ಸ್ ಮಕ್ಕಳು ಆಗ್ತಾ ಇರ್ತಾರೆ, ಆ ಟ್ವಿನ್ಸ್ ಮಕ್ಳು ಆಗಬಾರ್ದು ಅಂತ ಒಂದಷ್ಟು ನೆಗೆಟಿವಿಟಿನ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಯಾರಿಗೋ ಆಸ್ಪತ್ರೆಗೆ ಹೋಗುವಂಥ ಮಧ್ಯದಲ್ಲೇ ಡೆಲಿವರಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ತಿರುಪತಿ ತಿಮ್ಮಪ್ಪನ ಶಂಖಚಕ್ರ ನ ಯಾರು ಮಾಡಿಸ್ಕೊಳ್ತಾರೆ ಅಥವಾ ತಮ್ಮ ಭುಜದ ಮೇಲೆ ಅದನ್ನ ಹಾಕಿಸ್ಕೊಳ್ತಾರೆ ಅನ್ನುವಂಥದ್ದು ಕೂಡ ಇದೆ. ನೀವು ಏನು ಶಕ್ತಿನ ಪಡ್ಕೊಳ್ತೀರಾ ಅಥವಾ ಏನು ಒಂದು ಸಾಧನೆ, ಸಿದ್ಧಿ ಸಾಧನೆ ಮಾಡ್ಕೊಳ್ತೀರಾ, ಏನು ಒಂದು ನಿಮ್ಗೆ ಸಿದ್ಧಿ ಸಿದ್ಧಿಸ್ತಾ ಇದೆ ಅಥವಾ ಏನೋ ಒಂದು ಹೊಸ ವಿದ್ಯೆಯ ಮುಖಾಂತರ ನೀವು ಎಲ್ಲವನ್ನು ಕೂಡ ಪಡ್ಕೊಳ್ಳುವಂಥ ಪ್ರಯತ್ನ, ಕನೆಕ್ಟಿವಿಟಿಲಿ ಇರುವಂಥ ಪ್ರಯತ್ನನ ಮಾಡಿದ್ದೀರಾ, ಅದೆಲ್ಲವನ್ನೂ ನಿಮ್ಮಿಂದ ಕಿತ್ಕೊಳ್ಳುವಂಥ, ಕಸಿದುಕೊಳ್ಳುವಂಥ ಪ್ರಯತ್ನನ ಬಹಳಷ್ಟು ಜನ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಸಾಕಷ್ಟು ಜನರು ಇಲ್ಲಿ ಎಷ್ಟೊಂದು ಮುಖಗಳು ಇದೆ. ಕನ್ನಡಕ ಹಾಕೊಂಡಿರುವಂಥ ವ್ಯಕ್ತಿ, ಕೂದಲು ಮುಂದೆ ಬಿಟ್ಟಿರುವಂಥ ವ್ಯಕ್ತಿ, ಬೋಳು ತಲೆಯ ವ್ಯಕ್ತಿ, ಬರೀ ಗ್ಲಾಸ್ ಹಾಕಿರುವಂಥ ವ್ಯಕ್ತಿ, ಗುಂಗುರು ಕೂದಲಿಂದ ವ್ಯಕ್ತಿ, ಹೇರ್ ಲಾಸ್ ಆಗಿ ಸ್ವಲ್ಪ ಹೇರ್ ಇಟ್ಕೊಂಡಿರುವಂಥ ವ್ಯಕ್ತಿ. ಸೊ ಸಾಕಷ್ಟು ಮುಖಗಳು ಕಾಣಿಸ್ತಾ ಇದೆ. ಫೆಮಿನೈನ್ ಫಿಮೇಲ್ ವ್ಯಕ್ತಿ, ವಯಸ್ಸಾಗಿರುವಂಥವ್ರು, ವಿಚಿತ್ರವಾಗಿ ಡ್ರೆಸ್ ಮಾಡುವಂಥವ್ರು, ಗಡ್ಡ ಇಟ್ಕೊಂಡಿರುವಂಥವ್ರು, ಮೀಸೆ ಇಟ್ಕೊಂಡಿರುವಂಥವ್ರು, ಒಂದು ಕಣ್ಣು ಮಾತ್ರ ಕಾಣಿಸುವಂಥವ್ರು, ಈ ಥರ ತುಂಬ ಜನರ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಸ್ವಲ್ಪ ಹೆಚ್ಚಿನ ಅಗತ್ಯ ಅಥವಾ ರಕ್ಷಣೆಯ ಅಗತ್ಯ ನಿಮ್ಗೆ ಇದೆ ಅಂತ ಅನ್ನಿಸ್ತಾ ಇದೆ. ಆ ರಕ್ಷಣೆನ ನೀವು ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಈ ತಿಂಗಳು ಅಥವಾ ಈ ತಿಂಗಳು, ಈ ವಾರ ನೀವು ಕೇರ್ಫುಲ್ ಆಗಿ ಇರಿ. ಇದೊಂದು ಟೈಮ್ಲೆಸ್ ರೀಡಿಂಗ್ ಇದೆ, ಯಾವಾಗ ಬೇಕಾದರೂ ನೋಡಬಹುದು ನೀವು. ಸ್ವಲ್ಪ ಪಾರ್ಟ್ನರ್ಶಿಪ್ ಬೇಡ ಅಂತ ಹೇಳ್ತಾ ಇದೆ. ಹೆಚ್ಚಾಗಿ ಮಕ್ಕಳ ಆರೋಗ್ಯದ ಕಡೆ ಗಮನನ ಕೊಡಿ, ಕೋಪದ ಕೈಗೆ ಬುದ್ಧಿನ ಕೊಡಬೇಡಿ ಅನ್ನುವಂಥದ್ದು ಇದೆ. ದುಡ್ಡು ಬರುತ್ತೆ, ದುಡ್ಡು ಆಗ್ತಾನೆ ಇರುತ್ತೆ, ದುಡ್ಡಿನಿಂದ ಹೆಚ್ಚಿನ ಯಶಸ್ಸನ್ನ ಕೂಡ ಪಡಿತೀರಾ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ದುಡಿಮೆ ತುಂಬಾ ಹೆಚ್ಚಿನ ಫಲನ ಪಡೆಯುತ್ತೆ ಅನ್ನುವಂಥದ್ದು ಕೂಡ ಇದೆ. ನೀವೇನೇನು ಅನ್ಕೊಂಡಿದ್ದೀರೋ ಎಲ್ಲವೂ ಕೂಡ ರೈಟ್ ಇದೆ, ಮಾಡ್ತಾ ಹೋಗಿ, ರೈಟ್ ಪಾತಲ್ಲಿ ಇದ್ದೀರಾ ಅನ್ನುವಂಥದ್ದು ಇದೆ. ಸಕಲ ದೇವತೆಗಳ ಶಕ್ತಿಗಳು ಕೂಡ ನಿಮಗೆ ಒಂದು ಬ್ಲೆಸ್ಸಿಂಗ್ಸ್ ರೂಪದಲ್ಲಿ ಇದೆ ಅನ್ನುವಂಥದ್ದು ಇದೆ. ಈ ಒಂದು ವಿಶೇಷವಾದಂಥ ವಿದ್ಯೆನ ಯಾರು ಸಾಧನೆ ಮಾಡ್ತಿದ್ದೀರಾ, ನಿಮಗೆ ಸಂಬಂಧಪಟ್ಟಂಗೆನೇ ಇದೆ. ಸಾಕಷ್ಟು ಬೆಳಕು ಬರೋದ್ರಲ್ಲಿ ಇದೆ. ಈ ವಿದ್ಯೆ ನಿಮ್ಮನ್ನ ಆರಿಸ್ಕೊಂಡಿರೋದು ನಿಮ್ಮಿಂದ ಒಂದಷ್ಟು ಒಳ್ಳೇದಾಗ್ಲಿ ಅಂತ. ನಿಮ್ಗೆ ಇಷ್ಟ ಇರಲಿ ಬಿಡ್ಲಿ, ನೀವು ಒಳ್ಳೇದು ಮಾಡೇ ಮಾಡಬೇಕು, ಮಾಡೇ ಮಾಡ್ತೀರಾ. ಸೊ ನಂಗೆ ಇಷ್ಟ ಇಲ್ಲ, ನಾನು ಮಾಡಲ್ಲ, ಇದನ್ನ ನಾನು ಸ್ವಾರ್ಥಕ್ಕೆ ಬಳಸ್ಕೊಳ್ತೀನಿ, ಇದನ್ನ ನಾನು ಇಷ್ಟು ಕಷ್ಟಪಟ್ಟಿದ್ದೀನಿ, ಅಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ ಇದಿರೋದೇ ಹಾಗೆ. ಇನ್ನೊಬ್ಬರ ಉದ್ಧಾರಕ್ಕೆ ಇದು ನಿಮಗೆ ಉಪಯೋಗಕ್ಕೆ ಬರುತ್ತೆ ಹೊರತು ನಿಮಗೆ ಇದರಿಂದ ಯಾವುದೇ ಉಪಯೋಗ ಇಲ್ಲ. ಒಂದು ಜೋಕರ್ ರೀತಿ ಆಡ್ದಿರಾ ಒಬ್ಬ ಮೆಚ್ಯೂರ್ ಪರ್ಸನ್ ರೀತಿ ಈ ವಿದ್ಯೆಗಳನ್ನ ಬಳಸ್ಕೊಂಡಿದ್ದೆ ಆದರೆ ಸೊ ನಿಮಗೆ ಹೆಚ್ಚಿನ ಮಟ್ಟದ ಜ್ಞಾನ, ಆಯಸ್ಸು, ಅಂತಸ್ತು, ಐಶ್ವರ್ಯ, ಅಭಿವೃದ್ಧಿ ಎಲ್ಲವನ್ನೂ ಕೂಡ ತಂದ್ಕೊಡುತ್ತೆ. ಅದೇ ಒಂದು ಮೂರ್ಖನ ಕೈಗೆ, ಮಂಗನ ಕೈಲಿ ಮಾಣಿಕ್ಯ ಕೊಟ್ಟಂಗೇನಾದ್ರೂ ಆಯ್ತು ಈ ವಿದ್ಯೆ ಅಂದ್ರೆ, ಸೊ ಈ ವಿದ್ಯೆಯಿಂದ ದುರುಪಯೋಗ ಪಡಿಸ್ಕೊಳ್ಳೋರು ಹೆಚ್ಚಾಗ್ತಾರೆ. ಜೊತೆಗೆ ಇದರಿಂದ ಹೆಚ್ಚಿನ ಸಮಸ್ಯೆಗಳೇ ಆಗುತ್ತೆ ಹೊರತು ಹೆಚ್ಚಿನ ಅನುಕೂಲಗಳು ಆಗೋದಿಲ್ಲ ಅನ್ನುವಂಥದ್ದು ಇದೆ. ಹಾಗಾಗಿ ಈ ವಿದ್ಯೆನ ಹೆಚ್ಚಿನ ಒಳಿತಿಗಾಗಿ ಬಳಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಹೆಚ್ಚು ಜನರು ನಿಮ್ಮಿಂದ ಇದನ್ನ ಕಿತ್ಕೊಳ್ಳುವಂಥ ಪ್ರಯತ್ನಕ್ಕೆ ಕೈ ಹಾಕ್ತಾರೆ, ಅದಕ್ಕೆ ಯಾವುದೇ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಜಾಗ ಜಮೀನಿನ ವಿಚಾರದಲ್ಲಿ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಟ್ವಿನ್ ಫ್ಲೇಮ್ ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ಸೊ ಬಹಳಷ್ಟು ಜನರಿಗೆ ಮ್ಯಾರೇಜ್ ಆಗಿ ಸೋಲ್ಮೇಟ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ವಿವಾಹ ಕಾರ್ಯಗಳನ್ನ ಮಾಡ್ತೀರಾ, ಇದರಿಂದ ಹೆಚ್ಚು ಒಳ್ಳೇದಾಗುತ್ತೆ ಅನ್ನುವಂಥದ್ದು ಇದೆ. ಕೆಲವರು ಸಾಮೂಹಿಕ ವಿವಾಹನ ಕೂಡ ನಡೆಸ್ಕೊಡ್ತೀರಾ, ಇದರಿಂದ ಕೂಡ ಹೆಚ್ಚಿನ ಅನುಕೂಲ ಆಗುತ್ತೆ. ಯಾರೋ ಬರೀ ಅವ್ರಿವ್ರ ಬಗ್ಗೆ ಹೇಳ್ತಿದ್ದೀರಾ, ನಮ್ಮ ಬಗ್ಗೆ ಹೇಳಿ, ನಮ್ಮ ಹುಡುಗಿ ಯಾವಾಗ ವಾಪಸ್ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಹುಡುಗಿ ನಿಮ್ಮ ಜೀವನಕ್ಕೆ ಬರುವಂಥ ಉದ್ದೇಶ ಇಲ್ಲ. ಸೊ ಅವ್ರು ಬಂದರೂ ಕೂಡ ನಿಮ್ಮಿಬ್ಬರ ಸೋಲ್ಮೇಟ್ ಎನರ್ಜಿ ಮುಗ್ದೋಗಿದೆ. ಸೊ ಈಗ ಅದೊಂದು ಕಾರ್ಮಿಕ್ ಆಗಿ ಬದಲಾಗಿದೆ. ಸೊ ಯಾರಿಗೋ ತುಂಬಾ ನಿಂತ ಜಾಗದಲ್ಲಿ ಬ್ಲಡ್ ಅಂದ್ರೆ ಏನೋ ಪೆಟ್ಟಾಗಿ ಬ್ಲಡ್ ಬಂದು ಸ್ವಲ್ಪ ಸಮಸ್ಯೆ ಆಗತ್ತೆ, ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ.
ಸೊ ಎಸ್, ಯಾರೋ ಮಲ್ಕೊಂಡಿದ್ದಾಗ ತುಂಬ ನೆಗೆಟಿವಿಟಿ ಆಗ್ತಾ ಇದೆ. ಎಸ್ಪೆಷಲಿ ದಂಪತಿಗಳು ಮಲಗಿದ್ದಾಗ ತುಂಬ ನೆಗೆಟಿವಿಟಿ ಆಗ್ತಾ ಇದೆ. ಅದ್ರ ಬಗ್ಗೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಕೋರ್ಟ್ ಕಚೇರಿ ವಿಚಾರಗಳು ಸ್ವಲ್ಪ ಮುಂದೂಡಿದ್ರೆ ಬೆಟರ್ ಇದೆ. ಬಟ್ ಕೆಲವ್ರಿಗೆ ನಿಮ್ಮಂತೆ ಆಗುತ್ತೆ, ಕೆಲವ್ರಿಗೆ ಹೆಚ್ಚು ದುಡ್ಡು ಬರೋದಿಲ್ಲ ಅನ್ನುವಂಥದ್ದು ಇದೆ. ಡಿವೋರ್ಸಿಗೆ ಯಾರು ಅಪ್ಲೈ ಮಾಡಿದ್ದೀರಾ, ಈ ಸತಿ ನಿಮಗೆ ಡಿವೋರ್ಸ್ ಸಿಗಬಹುದು ಅನ್ನುವಂಥದ್ದು ಇದೆ. ಬಟ್ ನಿಮ್ಮ ಪರ್ಸನ್ ಮೈಂಡು ಟೋಟಲಿ ಮದುವೆಗೆ ಮುಂಚೆ, ಡೈವರ್ಸಿಗೆ ಮುಂಚೆ ಇದ್ದಿದ್ದಕ್ಕೂ ಈಗ ಇರೋದಕ್ಕೂ ಇನ್ನು ಮುಂದೆ ಇರೋದಕ್ಕೂ ಬೇರೆ ಬೇರೆ ವೇರಿಯೇಷನ್ ಆಗಿಬಿಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಕೋರ್ಟಿನಿಂದ ಮಹತ್ತರವಾದಂಥ ತೀರ್ಪೊಂದು ಹೊರಬರುತ್ತೆ, ಅದು ಸಾಕಷ್ಟು ಶಾಕಿಂಗ್ ಆಗಿ ಇರುತ್ತೆ. ಅಂದರೆ ಯಾವ ವಿಚಾರಕ್ಕೆ ಅಂತ ಗೊತ್ತಿಲ್ಲ, ಇಲ್ಲಿ ಯಾವುದೋ ಒಂದು ವಿಚಾರಕ್ಕೆ ಕೋರ್ಟಿಂದ ತೀರ್ಪು ಬರುತ್ತೆ. ಆ ತೀರ್ಪು ಜನರಿಗೆಲ್ಲ ಕೋರ್ಟಿನ ಮೇಲೆ ನಾವು ಇದ್ದಂಥ ನಂಬಿಕೆನೇ ಹೋಗೋ ಹಾಗೆ ಮಾಡಿಬಿಡುತ್ತೆ. ಇವರು ಜಡ್ಜೇನು ನಿಜವಾಗ್ಲೂ ಲಾ ಓದ್ಕೊಂಬಂದಿದ್ದಾರಾ ಅಥವಾ ಹಾಗೆ ಸುಮ್ಮನೆ ಹೇಳ್ತಿದ್ದಾರಾ, ಇವರು ಜಡ್ಜ್ ಆಗಲಿಕ್ಕೆ ಲಾಯಕ್ಕಿದ್ದಾರಾ ಅನ್ನುವಂಥ ರೀತಿಲಿ ಒಂದಷ್ಟು ವಿಚಾರಗಳು ಬರ್ತವೆ ಅನ್ನುವಂಥದ್ದು ಇದೆ. ಸೊ ಏನೋ ಒಂದು ಒಳ್ಳೆ ಕೆಲಸ ಮಾಡಿದ್ದೀರಾ, ಯಾರ್ದೋ ಒಂದು ಪ್ರಾಣನ ಉಳಿಸಿದ್ದೀರಾ ನೀವು. ಆ ಪ್ರಾಣನ ಉಳಿಸಿದ್ದಕ್ಕೆ ನಿಮಗೆ ಕೃತಜ್ಞತೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಅಥವಾ ಆ ಪ್ರಾಣನ ಉಳಿಸೋದಕ್ಕೆ ನೀವೇನು ಪ್ರಯತ್ನ ಪಟ್ಟರೋ ಗೊತ್ತಿಲ್ಲ, ಎಷ್ಟು ಸ್ವಾರ್ಥ ಇತ್ತೋ ಗೊತ್ತಿಲ್ಲ. ಆ ಪ್ರಾಣನ ಉಳಿಸಿದ್ದಕ್ಕೆ ನಿಮಗೆ ಪ್ರತಿಫಲವಾಗಿ ಸಾಕಷ್ಟು ಒಳ್ಳೇದಾಗೋದ್ರಲ್ಲಿ ಇದೆ, ಸಾಕಷ್ಟು ರಹಸ್ಯ ವಿದ್ಯೆಗಳು ಕೂಡ ನಿಮಗೆ ಲಭಿಸೋದ್ರಲ್ಲಿ ಇದೆ ಅನ್ನುವಂಥದ್ದು ಕೂಡ ಇದೆ. ಯಾರೋ ನಿಮ್ಮ ಜೀವನದಿಂದ ಮೂವ್ ಆನ್ ಆಗಬೇಕು, ಅದ್ರ ಕಡೆ ಗಮನನ ಕೊಡಿ. ಥರ್ಡ್ ಪಾರ್ಟಿ ಸಿಚುವೇಶನಿಂದ ಎಂಡ್ ಆಗ್ತಾ ಇದೆ ಥರ್ಡ್ ಪಾರ್ಟಿ ಸಿಚುವೇಶನ್, ಅದರಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಗುಲಾಬಿ ಬೆಳೆ ಬೆಳಿಬೋದಾ ಅಂತ ಯಾರೋ ಕೇಳ್ತಿದ್ದಾರೆ. ಗುಲಾಬಿ ಬೆಳೆನೂ ಬೆಳಿಬಹುದು, ಜರ್ಬರ ಅಂತ ಕೂಡ ಕೇಳ್ತಾ ಇದೆ, ಅದನ್ನ ಕೂಡ ನೀವು ಬೆಳೆಸಬಹುದು ಅನ್ನುವಂಥದ್ದು ಇದೆ. ಯಾರ್ಯಾರು ಬೇರೆಯವರ ವಿದ್ಯೆನ ಕದ್ದಿ, I mean something ಏನೋ ವಿದ್ಯೆಗೆ ಸಂಬಂಧಪಟ್ಟಿದ್ದು, ನಿಮ್ಮ ವಿದ್ಯೆನ ಕದ್ದಿ ಅವರು ಉಪಯೋಗಿಸ್ಕೊಳ್ತಾ ಇದ್ರೆ, ಅಥವಾ ನಿಮ್ಮ ಶ್ರಮನ ನೀವು ಎಲ್ಲ ಶ್ರಮ ಹಾಕ್ತಿದ್ದೀರಾ ಅದನ್ನ ಬೇರೆಯವರು ಕಾಪಿ ಕ್ಯಾಟ್ ಮಾಡ್ತಿದ್ರೆ ಅವರಿಗೆ ತಕ್ಕ ಶಾಸ್ತಿ ಆಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ಸೊ ಮೋಸಕ್ಕೆ ಎಸ್ ಅಫ್ಕೋರ್ಸ್ ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡೋರು ಇರ್ತಾರೆ. ಆದರೆ ನಂಬಿಕೆಯ ಅನ್ನುವಂಥ ಅಸ್ತ್ರನ, ಅಂದರೆ ಇನ್ನೊಂದು ಹೇಳ್ತಾರಲ್ಲ, ಯಾರು ನಂಬಿದ್ರು ರಿಲೇಟಿವ್ಸ್ನ ಕೆಲವು ಸತಿ ಹಿತಶತ್ರುಗಳನ್ನ ನಂಬಾರ್ದು ಅಂತ. ಇಲ್ಲಿ ಹಿತಶತ್ರುಗಳು ಸ್ವಂತ ಬಂಧುಗಳೇ ಆಗಿದ್ದಾರೆ, ದೊಡ್ಡಪ್ಪ ಚಿಕ್ಕಪ್ಪ ಬಂಧು, ದಯಾದಿ ಕಲಹ ಥರ ಇದೆ. ಸೊ ಇವರಿಗೆಲ್ಲ ತಕ್ಕ ಶಾಸ್ತಿ ಆಗತ್ತೆ ಅನ್ನುವಂಥದ್ದು ಇದೆ. ತಂದೆ ಸ್ಥಾನನ ಮರೆತು ತೊಂದರೆ ಮಾಡಿದ್ದಕ್ಕೂ ಕೂಡ ಕೆಲವ್ರಿಗೆ ತೊಂದರೆ ಆಗೋದ್ರಲ್ಲಿ ಇದೆ ಅನ್ನುವಂಥದ್ದು ಕೂಡ ಇದೆ.
ಅಂಗೈ ತೋರಿಸಿ ಅವಲಕ್ಷಣ ಅನ್ಸ್ಕೊಳ್ಳುವಂಥ ಪ್ರಯತ್ನನ ಮಾಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ನೀವೇನೇ ಇದ್ರೂ ನಿಮ್ಮ ಎನರ್ಜಿ ಪ್ರಕಾರನೇ ಹೋಗಿ, ಇದರಿಂದ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಸೊ ನಿಮ್ಮಲ್ಲಿ ಎಲ್ಲ ಕ್ಷಮತೆ ಇರಬೇಕಾದ್ರೆ ನಿಮ್ಗೆ ಯಾಕೆ ಇನ್ನೊಬ್ಬರ ಅಗತ್ಯ ಆಗಲಿ ಅನಿವಾರ್ಯ ಆಗಲಿ ಬೇಕು ಇಲ್ಲ ಅಂತ ಅನ್ನಿಸ್ತಾ ಇದೆ. ಒಂದು ವಿಶೇಷವಾದಂಥ ನೆಗೆಟಿವಿಟಿ, ತುಂಬ ವಿಚಿತ್ರವಾಗಿರುವಂಥ ನೆಗೆಟಿವಿಟಿ. ಲೈಕ್ ಹೇಗೆ ಅಂದರೆ, ಒಂದು ದೊಡ್ಡ ದೇಹ, ಅದರಲ್ಲಿ ಮೂಳೆಗಳೇ ಇಲ್ಲ ಅಂದರೆ ಆ ದೇಹ ಹೇಗಿರಬಹುದು, ಆ ಥರ ಒಂದು ನೆಗೆಟಿವ್ ದೇಹ ಇಲ್ಲಿ ಕಾಣಿಸ್ತಾ ಇದೆ. ಅದರಲ್ಲಿ ಬರೀ ಕಣ್ಣು ಮಾತ್ರ ಇದೆ, ಬೇರೆ ಏನೂ ಇಲ್ಲ. ಅದೇನು ಮಾಡುತ್ತೆ ಅಂದರೆ, ಯಾವುದಾದ್ರೂ ವ್ಯಕ್ತಿ ಮೇಲೆ ಹೋಗಿ ಬಿದ್ದರೆ ಆ ವ್ಯಕ್ತಿ ಎದ್ದೊಳೋದಕ್ಕೆ ಆಗೋದಿಲ್ಲ. ಆ ಥರದ್ದೇನೋ ನೆಗೆಟಿವಿಟಿ ಕೂಡ ಕಾಣಿಸ್ತಾ ಇದೆ. ಸೊ ಇದು ಯಾವುದಾದ್ರೂ ನಿಮ್ಮ ಜೀವನದಲ್ಲಿ ಇದ್ದರೆ ಅಥವಾ ಆ ಥರ ಎಕ್ಸ್ಪೀರಿಯನ್ಸ್ ನಿಮ್ಗೆ ಆಗ್ತಾ ಇದ್ರೆ ಗ್ರಾಮ ದೇವತೆಗೆ ಒಂದು ಬಲಿ ಪೂಜೆನ ಮಾಡ್ಕೊಂಬನ್ನಿ, ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಸೊ ಯಾರೋ ತುಂಬ ಅಳ್ತೀರಾ, ನಿಮ್ಮ ಕಣ್ಣೀರು ಪನ್ನೀರಾಗುವಂಥ ಸಮಯ ಇದೆ. ಸೊ ನಿಮ್ಮ ಕಣ್ಣೀರು ಯಾವತ್ತೂ ವ್ಯರ್ಥ ಆಗೋದಿಲ್ಲ. ನೀವೇನು ನೋವು ಅನುಭವಿಸಿದ್ದೀರಾ, ಏನು ದುಃಖ ಪಟ್ಟಿದ್ದೀರಾ, ಅದಕ್ಕೆಲ್ಲ ಭಗವಂತ ಒಳ್ಳೆ ಉತ್ತರನೇ ಕೊಡ್ತಾನೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರು ಮಗುವಿನ ಅಪೇಕ್ಷೆಯಲ್ಲಿ ಇದ್ದೀರಾ, ಖಂಡಿತ ಮಗು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಪಾಪು ಕೂಡ ಬರ್ತಾ ಇದ್ದಾರೆ, ಲಾ ಓದುವಂಥ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಇದೆ. ಮೆಡಿಕಲ್ ಸೀಟ್ ಸಿಗುತ್ತಾ ಅಂತ ಯಾರೋ ಕೇಳ್ತಿದ್ದಾರೆ, ಖಂಡಿತವಾಗ್ಲೂ ಸಿಗುತ್ತೆ, ಪ್ರಯತ್ನ ಪಡಿ ಅನ್ನುವಂಥದ್ದು ಇದೆ. ಮ್ಯಾರೇಜ್ ಪರ್ಸನ್ ಎಲ್ಲಿಂದ ಬರ್ತಾರೆ ಅಂತ ಯಾರೋ ಕೇಳ್ತಿದ್ದಾರೆ. ಮ್ಯಾರೇಜ್ ಪರ್ಸನ್ ನಿಮ್ಮ ಊರಿನ ಉತ್ತರ ಆಗ್ನೇಯ ಭಾಗದಿಂದ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ತುಂಬ ಕಣ್ಣೀರು ಹಾಕಿ ಡಿಸ್ಟರ್ಬ್ ಆಗೋದನ್ನ ಬಿಡಿ ಅನ್ನುವಂಥದ್ದು ಇದೆ. ಒಳ್ಳೇದಕ್ಕೆ ಒಳ್ಳೆತನಕ್ಕೆ ಬೆಲೆ ಇದೆ ಅನ್ನುವಂಥದ್ದು ಕೂಡ ಇದೆ. ಆದರೆ ಏನು ಮಾಡೋದು, ಎಲ್ಲರೂ ಒಳ್ಳೆಯವರಲ್ವಲ್ಲ. ಸೊ ಈ ದಂಡಂ ದಶಗುಣಂ ಅನ್ನುವಂಥದ್ದು ಇದೆ. ಅದಕ್ಕೆ ಹಿರಿಯರೇ ಮಾಡಿಬಿಟ್ಟಿದ್ದಾರೆ. ಸೊ ಎಲ್ರಿಗೂ ಬುದ್ಧಿ ಹೇಳೋಕ್ಕಾಗಲ್ಲ. 4 ವಿಧಾನ ತಂದಿದ್ದಾರೆ, ಸಮಾಧಾನ, ಭೇದ, ದಂಡ ಅಂತ. ಸೊ ಕೆಲವ್ರು ಸಮಾಧಾನವಾಗಿ ಹೇಳಿದ್ರೆ ಕೇಳ್ಕೊಳ್ತಾರೆ, ಇನ್ನು ಕೆಲವ್ರಿಗೆ ಭೇದ ಮಾಡಿ ಹೇಳಬೇಕು, ಇನ್ನು ಕೆಲವ್ರಿಗೆ ದಂಡ ಮಾಡಿ ಹೇಳಬೇಕು. ಸೊ ಹಾಗಾಗಿ ಯಾರಿಗೆ ನೀವು ಚಾರ್ಜ್ ತಗೊಳ್ಬೇಕು, ಅವ್ರಿಗೆ ಹಾಗೆ ಹೇಳಿದ್ರೇನೆ ಬುದ್ಧಿ ಬರೋದು, ಬುದ್ಧಿ ಕಲಸೆ ಹೇಳಬೇಕು ಅಂದರೆ ಹೇಳ್ತೀನಿ ಅನ್ನೋದಾದರೆ ಅಂಥವರಿಗೆ ಬುದ್ಧಿ ಕಲಸೆ ಹೇಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲರೂ ಒಂದೇ ರೀತಿಯಲ್ಲಿ ಇರೋದಿಲ್ಲ, ಒಂದೇ ವ್ಯಕ್ತಿತ್ವ ಕೂಡ ಇರೋದಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಒಂದೇ ಥರ ನಾವು ಬದಲಾಯಿಸ್ತೀವಿ ಅಥವಾ ಒಳ್ಳೆ ಮಾತಿಗೆ ಬರ್ತಾರೆ ಅನ್ನೋದೆಲ್ಲ ನಮ್ಮ ಭ್ರಮೆ ಆಗಿರುತ್ತೆ. ಸೊ ಕೆಲವ್ರಿಗೆ ಎಲ್ಲೆಲ್ಲಿ ಯಾವ್ಯಾವ ರೀತಿ ಟ್ರೀಟ್ಮೆಂಟ್ ಕೊಟ್ಟರೆ ಯಾವ್ಯಾವ ರೀತಿ ಭೂತ ಪ್ರೇತ ಭ್ರಮೆ ಎಲ್ಲ ಬಿಟ್ಟು ಹೋಗುತ್ತೆ, ಆ ಥರ ಎಲ್ಲನೂ ಬಿಡುಗಡೆ ಮಾಡಬೇಕು ಅನ್ನುವಂಥದ್ದು ಇದೆ. ಆ ಜಗಜ್ಜಗನಿ ನಗ್ತಾ ನಿಮ್ಮ ಜೀವನದಲ್ಲಿ ಇರ್ಬೇಕಾದ್ರೆ ನೀವು ಯಾಕೆ ತಲೆ ಕೆಡಿಸ್ಕೊಳ್ತೀರಾ? ಪಾಸ್ಟ್ ಲೈಫಿಂದಾನೇ ಆ ತಾಯಿ ನಿಮ್ಮ ಜೊತೆ ಇದ್ದಾಳೆ. ಸೊ ಹಾಗಾಗಿ ಆ ತಾಯಿಯ ಆಶೀರ್ವಾದ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ನಿಮ್ಮ ಫ್ಯಾಮಿಲಿ ಲೈಫ್ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಒಂದು ದೇವಸ್ಥಾನ ಆಗಬೇಕು, ಆಗಿಲ್ಲ ಅನ್ನುವಂಥದ್ದು ಇದೆ. ಯಾವುದೋ ಒಂದು ಊರಲ್ಲಿ ಗ್ರಾಮ ದೇವತೆಯ ದೇವಸ್ಥಾನ ಇಲ್ಲ, ಶ್ರೀರಾಮನ ದೇವಸ್ಥಾನ ಇಲ್ಲ. ಶ್ರೀರಾಮ, ಲಕ್ಷ್ಮಣ ಮತ್ತೆ ವಿಶೇಷವಾಗಿ ಕೂತಿರುವಂಥ ಪಟ್ಟಾಭಿರಾಮನ ದೇವಸ್ಥಾನನ ಕಟ್ಟಬೇಕು, ನೀವು ಕಟ್ಟಿ ಅನ್ನುವಂಥದ್ದು ಇದೆ. ಆ ದೇವಸ್ಥಾನದಲ್ಲಿ ಎಲ್ಲ ದೇವತೆಗಳು ಇರ್ತಾರೆ, ಆ ಥರದ್ದು ಒಂದು ದೇವಸ್ಥಾನ ಕಟ್ಟಿ ಅನ್ನುವಂಥದ್ದು. ಆ ದೇವಸ್ಥಾನ ಹೇಗಿರುತ್ತೆ, ರಾಮರ ದೇವಸ್ಥಾನ ನೀವು ಕಟ್ಟಬೇಕು, ಅದು ಹೇಗಿರುತ್ತೆ ಅಂದ್ರೆ ರಾಮ, ಸೀತೆ, ಲವ, ಕುಶ ಇವರೆಲ್ಲರೂ ಇರ್ತಾರೆ ಅನ್ನುವಂಥದ್ದು ಇದೆ. ಫ್ಯಾಮಿಲಿ, ರಾಮನ ಫ್ಯಾಮಿಲಿಯ ನಾವು ಎಲ್ಲ ಕಡೆ ದೇವಸ್ಥಾನ ಇಷ್ಟು ವರ್ಷ ಏನ್ ನೋಡ್ಕೊಂಬಂದ್ರಿ, ರಾಮ ಕಾಡಿಗೆ ಹೋದ, ವನವಾಸಕ್ಕೆ ಹೋದ, ರಾಮ ಲಕ್ಷ್ಮಣ ಸೀತೆ ಮತ್ತೆ ಆಂಜನೇಯರ ವಿಗ್ರಹ ಇರೋದನ್ನ ನೋಡಿದ್ವಿ. ಈಗ ಆಂಜನೇಯ ವಿಗ್ರಹ ಎಲ್ಲ ಕಡೆ ನೋಡ್ಲಿಕ್ಕೆ ಸಿಗೋದು ಇಲ್ಲ, ರಾಮರಲ್ಲಿ ಹಾಗೆ ಇಲ್ಲ, ರಾಮರನ್ನ ತಬ್ಕೊಂಡು ಇದ್ ಮಾಡ್ತಾ ಇರೋದು. ಈಗ ನೀವು ಕಟ್ಟುವಂತ ದೇವಸ್ಥಾನ ಹೇಗಿರುತ್ತೆ ಅಂದ್ರೆ ಅಲ್ಲಿ ಲಕ್ಷ್ಮಣ ಕೂಡ ಇರ್ತಾರೆ, ಆದ್ರೆ ಪಟ್ಟಾಭಿರಾಮ ಅಂದ್ರೆ ರಾಮನಿಗೆ ಪಟ್ಟಾಭಿಷೇಕ ನಡೆಯುವಂತ ಸಮಯ. ನಂಗೆ ಗೊತ್ತಿಲ್ಲ, ಇಲ್ಲಿ ಬರ್ತಾ ಇರೋ ವೈಬನ್ ಹೇಳ್ತಿದ್ದೀನಿ ಅಷ್ಟೇನೆ. ಪೀಠದ ಮೇಲೆ ರಾಮ ಸೀತೆ ಕೂತಿರುವಂಥದ್ದು, ಮತ್ತೆ ಲವ ಕುಶ ಇಬ್ರು ಕೂತಿರುವಂಥದ್ದು, ಆಂಜನೇಯ ಮತ್ತೆ ಲಕ್ಷ್ಮಣ ಇಬ್ರು ಪಾದಪೂಜೆ ಮಾಡ್ತಾ ಇರೋ ಹಾಗೆ. ಸೊ ಈ ಥರದ್ದು ಒಂದು ವೈಬ್ ಇದೆ. ಈ ದೇವಸ್ಥಾನನ ನಿಮ್ಮ ಇಚ್ಛೆಗೆ ತಕ್ಕಂತೆ ಕಟ್ಟಿ. ಇದನ್ನ ನೀವು ಕಟ್ಟಲ್ಲ ಅಂತ ಹೇಳಕ್ಕೆ ಆಗಲ್ಲ, ಕಟ್ಟೇ ಕಟ್ತೀರಾ. ಯಾಕೆಂದ್ರೆ ರಾಮ ವನವಾಸ ಮುಗ್ದು ಇವಾಗ ಬಂದಾಯ್ತು, ಇನ್ ಮತ್ತೆ ವನವಾಸಕ್ಕೆ ಹೋಗೋ ಅಗತ್ಯ ಇಲ್ಲ ರಾಮನಿಗೆ. ಸೊ ಯಾಕೆ ಅಂದ್ರೆ ಅಯೋಧ್ಯೆ ರಾಮ ಪುನರ್ಜನ್ಮನ ಪಡ್ಕೊಂಡು ಬಂದಿರೋದ್ರಿಂದ ಪುನರ್ಜನ್ಮದ ರಾಮನಿಗೆ ಈಗ ಹೊಸ ರೂಪದ ಸೀತೆ ಸಿಗೋದ್ರಿಂದ ರಾಮಾಯಣದ ಅಧ್ಯಾಯ ಮುಗಿದೋಯ್ತು. ಈಗೇನಿದ್ರು ಬೇರೆ ಅಧ್ಯಾಯ ಶುರು ಆಗುತ್ತೆ ಅನ್ನುವಂಥದ್ದು. ಸೊ ಹಾಗಾಗಿ ನಿಮ್ಮ ಜೀವನದಲ್ಲಿ ಅತಿ ಮುಖ್ಯವಾಗಿ ಎರಡು ಗುಡಿನ ಕಟ್ಟಬೇಕು, ಅದನ್ನ ಮಾಡಿ ಅನ್ನುವಂಥದ್ದು. ಗ್ರಾಮ ದೇವತೆಯ ಒಂದು ವಿಗ್ರಹ ಹೇಗಿರುತ್ತೆ ಅಂದ್ರೆ ಲೈಕ್ ಸಿಂಹವಾಹಿನಿ, ಬನಶಂಕರಿ ದೇವಿ ಕೂತಿದಾರಲ್ಲ ಸಿಂಹವಾಹಿನಿಯಾಗಿ ಆ ಥರ ಇರುತ್ತೆ. ಆ ಕಡೆ ಲಕ್ಷ್ಮಿ, ಈ ಕಡೆ ಸರಸ್ವತಿ, ತ್ರಿಮೂರ್ತಿಗಳು ಕೂಡ ಅಂದ್ರೆ ತ್ರಿಶಕ್ತಿಗಳು ಕೂಡ ಆ ದೇವಸ್ಥಾನದಲ್ಲಿ ಇರ್ತಾರೆ. ಸೊ ಈ ಥರ ಗ್ರಾಮ ದೇವತೆ ಇದ್ದಾರೆ. ಮಿಕ್ಕಿದ್ದು ನಿಮ್ಮ ಜೀವನ ನಿಮಗೆ ಬಿಟ್ಟಂತ ವಿಷಯ. ಧನಸ್ಸು ರಾಶಿಗೆ ಸಂಬಂಧಪಟ್ಟಂಗೆ ಅಥವಾ ಧನಸ್ಸುಗೆ ಸಂಬಂಧಪಟ್ಟಂಗೆ ಏನು ವಿಶೇಷತೆ ಇದೆ ಇಲ್ಲಿ ಅನ್ನುವಂಥದ್ದು ಇದೆ.
ಆ ಜಾಗ ಯಾವುದು ಅನ್ನೋದನ್ನ ತಾಯಿನೇ ತೋರಿಸ್ತಾಳೆ. ಅಲ್ಲಿ ಹುಲಿ ಅಥವಾ ಸಿಂಹದ ನಾಲ್ಕು ಪಾದದ ಗುರುತುಗಳು ಒಂದೇ ಜಾಗದಲ್ಲಿ ನಿಮ್ಗೆ ಕಾಣ್ಲಿಕ್ಕೆ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಂಜಾಯ್ ಮಾಡಿ. ವೆಲ್ತಿ ಮಂತ್ ಇದೆ, ವೆಲ್ತಿ ವೀಕ್ ಇದೆ, ತುಂಬಾ ಸಕ್ಸಸ್ ಇದೆ, ತುಂಬಾ ನಾಲೆಜ್ ಇದೆ, ತುಂಬಾ ಅದೃಷ್ಟ ಇದೆ, ಸಾಕಷ್ಟು ಮಿಸ್ಟೀರಿಯಸ್ ಆಗಿ ಇದೆ. ಓಕೆ, ಟ್ಯಾರೋಸ್ ಈ ಕಾರ್ಡಲ್ಲಿ ಏನು ಗೈಡೆನ್ಸ್ ಇದೆ ನೋಡೋಣ. ಭುವನೇಶ್ವರಿ ಇದ್ದಾರೆ, blessings of beauty and material prosperity. So yes, ನಿಮಗೆ ಆರ್ಥಿಕ ಪರಿಸ್ಥಿತಿ ತುಂಬ ಚೆನ್ನಾಗಿ ಆಗುತ್ತೆ ಮತ್ತು ನಿಮ್ಮ ಸೌಂದರ್ಯ ಕೂಡ ವೃದ್ಧಿ ಆಗತ್ತೆ ಅನ್ನುವಂಥದ್ದು. ಸೊ ರಿಲ್ಯಾಕ್ಸ್ ಆಗಿ, ಸ್ಲೋ ಡೌನ್ ಆಗಿ ತುಂಬ ಫೈನಾನ್ಷಿಯಲ್ ಸಕ್ಸಸ್ಸನ್ನು ನೋಡ್ತೀರ. ಸೊ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಈ ವರ್ಷ ಪೂರ್ತಿ ಎಂಜಾಯ್ ಮಾಡಿ. ನಿಮ್ಮ ಶತ್ರುಗಳು ತುಂಬ ಜೋರಾಗಿ ಪವರ್ಫುಲ್ ಆಗಿ ಇದ್ದಾರೆ. ಇಲ್ಲಿ ನೀವು ಪವರ್ಫುಲ್ಲಾ, ನಿಮ್ಮ ಶತ್ರು ಪವರ್ಫುಲ್ಲಾ ಅಂತ ಯೋಚನೆ ಮಾಡಿದ್ರೆ ಇಬ್ಬರು ಸಮ ಸಮ ಕಾಣಿಸ್ತೀರಾ. ಆದರೆ ಎಲ್ಲೋ ಒಂದು ಕಡೆ ನೀವೇ ವೆರಿ ಪವರ್ಫುಲ್. ಬಟ್ ಸರಿಯಾದ ರೀತಿಯಲ್ಲಿ ನೀವು ಈ ಒಂದು ಡಿಸಿಷನ್ನ ತಗೊಂಡಿದ್ದೆ ಆದರೆ ಎಷ್ಟೋ ದುಷ್ಟಶಕ್ತಿಗಳನ್ನ ನೀವು ನಿಗ್ರಹ ಮಾಡಿಬಿಡ್ಬೋದು. ಎಸ್ಪೆಷಲಿ ಈ ಒಂದು ಮೂಳೆ ಇಲ್ಲದ ಒಂದು ನೆಗೆಟಿವ್ ಎನರ್ಜಿ ಏನಿತ್ತು, ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ದೃಢವಾದ ತೀರ್ಮಾನನ ತಗೊಳ್ಬೇಕಾದಂಥ ಅನಿವಾರ್ಯತೆ ನಿಮಗೆ ಮುಂದಿನ ದಿನಗಳಲ್ಲಿ ಬರುತ್ತೆ ಅನ್ನುವಂಥದ್ದು ಇದೆ. ಅದಕ್ಕೆ ಒಂದು ಅಂಕುಶ ಕೂಡ, ಅದನ್ನ ಕಂಟ್ರೋಲ್ ಮಾಡುವಂಥ ಅಂಕುಶ ಕೂಡ ನಿಮಗೆ ಸಿಗುತ್ತೆ ಅನ್ನುವಂಥದ್ದು ಇದೆ. ಯಾರ್ದೋ ಒಬ್ಬರ ಕೃತಜ್ಞತೆ ನಿಮ್ಮ ಮೇಲೆ ಎಷ್ಟಿದೆ ಅಂದ್ರೆ, ಯಾರೋ ನಿಮ್ಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದಾರೆ, ಅವರು ಸಲ್ಲಿಸುವಂಥ ಕೃತಜ್ಞತೆ ನಿಮ್ಮ ಜೀವನದಲ್ಲಿ ನಿಮ್ಮನ್ನ ಒಬ್ಬ ಗೊತ್ತಿಲ್ಲ, ಯಾರ್ದೋ ಬ್ಲೆಸ್ಸಿಂಗ್ಸ್ ನಿಮ್ಮನ್ನ ತುಂಬಾ ಕಾಯ್ತಾ ಇದೆ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು ಅಂತ ಆ ದೇವಿ ಕೂಡ ನಿಮ್ಗೆ ಆಶೀರ್ವಾದ ಮಾಡ್ತಿದ್ದಾಳೆ. ಸೊ ದೇವರಿಗೆ ಅಭಿಷೇಕ ಮಾಡಿಸ್ಬೇಕು ನೀವು ಅಂತ ಹೇಳ್ತಾ ಇದೆ, ಮಾಡಿಸಿ, ಇದರಿಂದ ಒಳ್ಳೇದಾಗತ್ತೆ. ವೇದಗಳ ಅಧ್ಯಯನ ಕೂಡ ಮುಂದುವರಿಸ್ತೀರಾ ಅನ್ನುವಂಥದ್ದು. ಟೇಕ್ ಕೇರ್, ಬಾಯ್, ನಮಸ್ತೆ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಸತ್ಯದ ದಾರಿಲಿ ನಡೀರಿ, ಧರ್ಮದ ಹಾದಿಲಿ ನಡೀರಿ. ಸೊ ಎಷ್ಟೋ ಜನರಿಗೆ ದಾರಿದೀಪವಾಗಿ ಬೆಳಕಾಗಿ ನಿಲ್ಲಿ ಅನ್ನುವಂಥದ್ದು. ಟೇಕ್ ಕೇರ್, ಬಾಯ್, ನಮಸ್ತೆ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ.